ಅಯೋಧ್ಯದಲ್ಲಿ ಇವತ್ತು ಏನು ಶ್ರೀರಾಮಚಂದ್ರ ಸ್ವಾಮಿಯವರ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ಆ ಸುಮುಹೂರ್ತದಲ್ಲಿ ಇವತ್ತು ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವರಿಗೆ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ನವನೀತ ಅಲಂಕಾರವನ್ನು ಮಾಡಿ ಶ್ರೀರಾಮಚಂದ್ರ ಸ್ವಾಮಿಯವರಿಗೆ ಅಷ್ಟೋತ್ತರ ಶತಕಲಶಗಳಿಂದ ದೇವರಿಗೆ ಅಭಿಷೇಕವನ್ನು ಮಾಡಿ, ಅದಾದ ನಂತರ ದೇವರಿಗೆ ತಿರು ಕಲ್ಯಾಣ ಮಹೋತ್ಸವ ಅಂದರೆ ಸೀತಾರಾಮ ಕಲ್ಯಾಣವನ್ನು ಮಾಡಿ ದೇವರಿಗೆ ಉತ್ಸವಾದಿಗಳನ್ನು ಮಾಡ್ತಾ ಇದ್ದೇವೆ ಇವತ್ತಿನ ದಿನ. ಹಾಗೂ ಬರೋ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿ ಪ್ರಸಾದ ವಿನಿಯೋಗವನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗೂ ಸಂಜೆ ದೀಪಾರಾಧನೆಯೊಂದಿಗೆ ದೇವರಿಗೆ ವಿಶೇಷವಾದ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಲೋಕಕ್ಕೆ ಕಲ್ಯಾಣವಾಗಲಿ ಅಂತ ಹೇಳಿ ಶ್ರೀರಾಮಚಂದ್ರ ಸ್ವಾಮಿಯಲ್ಲಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ಎಷ್ಟು ಗಂಟೆಗೆ ಶುರುವಾಗಲಿಕ್ಕಿದೆ ಪೂಜೆ ಪುನಸ್ಕಾರ?
ಇವಾಗ ಏಳು ಏಳುವರೆ ಒಳಗಡೆ ಈ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ. ಮೊದಲನೆಯದಾಗಿ ಗಣಪತಿ ಪೂಜೆಯೊಂದಿಗೆ ಪುಣ್ಯಾಹವಾಚನ ಆಗಿ, ಅದಾದ ನಂತರ ಕಲಶಾರಾಧನೆ ಅಂತ ಹೇಳಿದ್ರೆ ಇವಾಗ ಏನು ಇಲ್ಲಿ ನೂರ ಎಂಟು ಕಲಶಗಳನ್ನು ನಾವು ಇಟ್ಟಿದ್ದೇವೆ. ನೂರ ಎಂಟು ನಾಮಗಳಲ್ಲಿ ರಾಮನಿಗೆ ಅದರಲ್ಲಿ ಆವಾಹನೆಯನ್ನು ಮಾಡಿ ಆ ಕಲಶಗಳಿಂದ ಅಭಿಷೇಕವನ್ನು ಮಾಡಿ, ಅದಾದ ನಂತರ ದೇವರಿಗೆ ಉಪಚಾರ ಷೋಡಶ ಉಪಚಾರ ಪೂಜೆಗಳನ್ನು ಮಾಡಿ, ಅದಾದ ನಂತರ ಉತ್ಸವ ಮೂರ್ತಿಗೆ ಸೀತಾರಾಮ ಕಲ್ಯಾಣ ಮಹೋತ್ಸವವನ್ನು ಮಾಡಿ ದೀಪಾರಾಧನೆಯೊಂದಿಗೆ ಉತ್ಸವದೊಂದಿಗೆ ಈ ಮಹೋತ್ಸವ ಸಂಪೂರ್ಣವಾಗುತ್ತೆ. ವಾಸುದೇವ ಭಟ್ಟಾಚಾರ್ಯ ಅರ್ಚಕರು.